ನಮ್ಮ ನಾಯಕರ ಕೈಯಲ್ಲಿ, ನಮ್ಮ ಸಮಾಜದ ಪ್ರತಿಷ್ಠಿತ ದಿಟ್ಟರಾಗಿರ್ತಕ್ಕಂಥ ಮಠಾಧಿಪತಿಗಳ ಕೈಯಲ್ಲಿ ಒಬ್ಬೊಬ್ಬರು ಒಂದೊಂದು ಆಯುಧಗಳನ್ನು ಕೊಟ್ಟು ಈ ಸಮಾಜದ ರಕ್ಷಣೆಯನ್ನ ಮಾಡಬೇಕು, ಗಣ್ಯರ ರಕ್ಷಣೆಯನ್ನ ಮಾಡಬೇಕು, ಮಠ ಮಂದಿರಗಳ ರಕ್ಷಣೆಯನ್ನ ಮಾಡಬೇಕು. ದೇವಿ ಪುರಾಣದಲ್ಲಿ ಒಂದು ಘಟನೆ ಬರ್ತದೆ, ಅದನ್ನು ಕೊನೆಯದಾಗಿ ಹೇಳಿ ಮುಗಿಸ್ಬಿಡ್ತೇನೆ. ಆ ದೇವಿ ಪುರಾಣದಲ್ಲಿ ಏನು ಘಟನೆ ಬರ್ತದೆ ಅಂತಂದ್ರೆ, ದೇವಿ ಕೈಯಾಗ ಸ್ವತಂತ್ರ ಆಯುಧ ಯಾವುದೂ ಇದ್ದಿಲ್ಲ. ಆದರೆ ದೇವಿ ರಾಕ್ಷಸರ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಎಲ್ಲರೂ ಒಂದೊಂದು ಆಯುಧಗಳ, ಬ್ರಹ್ಮ ಒಂದು ಕೊಟ್ಟ, ವಿಷ್ಣು ಒಂದು ಕೊಟ್ಟ, ರುದ್ರ ಒಂದು ಕೊಟ್ಟ, ಇನ್ನೊಬ್ಬ ಒಂದು ಕೊಟ್ಟ, ಎಲ್ಲರೂ ಒಂದೊಂದು ಆಯುಧಗಳನ್ನು ಕೊಟ್ಟಿದ್ದಕ್ಕ ದುಷ್ಟರ ಸಂಹಾರವನ್ನು ದೇವಿ ಮಾಡಿದ್ರು ಅನ್ನುವಂತಹ ಒಂದು ಕಥೆ ದೇವಿ ಪುರಾಣದಲ್ಲಿ ಬರ್ತದೆ. ಅದನ್ನು ಹೇಳಿಕೊಳ್ಳುವ ಕಾರಣ ಏನು ಅಂತಂದ್ರೆ, ನಮ್ಮ ನಾಯಕರ ಕೈಯಲ್ಲಿ, ನಮ್ಮ ಸಮಾಜದ ಪ್ರತಿಷ್ಠಿತ ದಿಟ್ಟರಾಗಿರ್ತಕ್ಕಂಥ ಮಠಾಧಿಪತಿಗಳ ಕೈಯಲ್ಲಿ ಒಬ್ಬೊಬ್ಬರು ಒಂದೊಂದು ಆಯುಧಗಳನ್ನು ಕೊಟ್ಟು ಈ ಸಮಾಜದ ರಕ್ಷಣೆಯನ್ನ ಮಾಡಬೇಕು, ಗಣ್ಯರ ರಕ್ಷಣೆಯನ್ನ ಮಾಡಬೇಕು, ಮಠ ಮಂದಿರಗಳ ರಕ್ಷಣೆಯನ್ನ ಮಾಡಬೇಕು. ಜಗದೀಶ್ ಶೆಟ್ಟರ್ ಅವರ ಹುಟ್ಟುಹಬ್ಬ ಸಮಾಜದ ಶಕ್ತಿಗೊಂದು ಕಾರಣ ಆಗಲಿ ಅಂತ ಹೇಳಿ ನಾವು ಅವರಿಗೆ ತುಂಬ ಹೃದಯದಿಂದ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತೇವೆ.